ಪ್ರೀತಿಯುಳ್ಳ ದೇವರ ಮಕ್ಕಳೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಮಧುರ ನಾಮದಲ್ಲಿ ನನ್ನ ವಂದನೆಗಳು. ಈ ದಿನದ ದೇವರ ವಾಕ್ಯ 1 ತಿಮೊಥೆ 6ನೇ ಅಧ್ಯಾಯ 17ನೇ ವಚನ. ನಮ್ಮ ಅನುಭೋಗಕ್ಕೋಸ್ಕರ ನಮಗೆ ಎಲ್ಲವನ್ನು ಹೇರಾಳವಾಗಿ ದಯಪಾಲಿಸುವ ದೇವರು. ನಮ್ಮ ದೇವರು ಮನುಷ್ಯರಿಗಾಗಿ ಎಲ್ಲವನ್ನು ಹೇರಾಳವಾಗಿ ಧಾರಾಳವಾಗಿ ಉಂಟು ಮಾಡಿದನು. ಅವರ ಬಳಿ ಕೊರತೆ ಎಂಬುದೇ ಇಲ್ಲ. ಆದಿಕಾಂಡದಲ್ಲಿ ನಾವು ನೋಡುವಾಗ ನೀರಿನಲ್ಲಿ ಇರುವ ಜಲರಾಶಿಗಳು, ಪಕ್ಷಿಗಳು, ಕಾಡಿನ ಮರ ಗಿಡಗಳು, ಎಲ್ಲಾ ತರದ ಹಣ್ಣು ಹಂಬಲುಗಳು, ದವಸ ಧಾನ್ಯಗಳು, ಈ ರೀತಿಯಾಗಿ ವಿಧ ವಿಧವಾಗಿ ಮನುಷ್ಯನ ಅಗತ್ಯಕ್ಕೆ ಮೇಲೆ ಸಾವಿರ ಸಾವಿರವಾಗುವಷ್ಟು ಎಲ್ಲವನ್ನು ಉಂಟು ಮಾಡಿದನು. ಅದು ಮಾತ್ರನಾ? ಮನುಷ್ಯನ ಕಣ್ಣಿಗೆ ಕಾಣದಂತ ಹಲವಾರು ಅದಿರುಗಳು, ಚಿನ್ನದ ಗಣಿಗಳು, ಬೆಳ್ಳಿ ಕಲ್ಲಿದ್ದಲು, ಹೀಗೆ ಹೇರಾಳ ಹೇರಾಳವಾಗಿ ಉಂಟು ಮಾಡಿದನು. ಪ್ರಿಯವಾದವರೇ, ನಿಮ್ಮ ದೇವರ ಧಾರಾಳತನವನ್ನು, ದಯಾಳತೆಯನ್ನು ಸ್ವಲ್ಪ ನೆನೆಸಿ ನೋಡಿರಿ. ಒಂದು ದಂಪತಿಗಾಗಿ ದೇವರು ಸಕಲವನ್ನು ಉಂಟು ಮಾಡಿದನು. ಕಾರಣ, ಮನುಷ್ಯನು ದೇವರು ಉಂಟು ಮಾಡಿದ ಎಲ್ಲವನ್ನು ಅನುಭವಿಸಬೇಕೆಂದು. ಹೌದು ಪ್ರಿಯವಾದವರೇ, ಇದನ್ನೇ ಪೌಲನು ಹೇಳುತ್ತಿದ್ದಾನೆ. ನಾವು ಅನುಭವಿಸುವುದಕ್ಕಾಗಿಯೇ ಸಕಲ ಒಳ್ಳೆ ಕಾರ್ಯಗಳನ್ನು ಸಂಪೂರ್ಣವಾಗಿ ಕೊಡುವಾತನ ಎಂದು. ಅದೇ ದೇವರು ಇವತ್ತು ನೀವು ಎದುರು ನೋಡುವಂತ ಸಕಲ ಒಳ್ಳೆ ದಾನಗಳನ್ನು, ಆಶೀರ್ವಾದಗಳನ್ನು ಈಗಲೇ ನಿಮಗೆ ಸಂಪೂರ್ಣವಾಗಿ ದಯಪಾಲಿಸಲಿ. God bless you. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.